ಅಯ್ಯ ರೀ, ಎಲ್ಲಿ ಹೊಂಟ್ರಿ ನೀವು?
ಆ ದುಡಿಯಕ್ ಹೊಂಟೀನಿ ಪ್ಯಾಟಿಗೆ.
ಹಿಂಗ್ ರೆಡಿ ಆಗಿ ಎಲ್ಲಿ ಹೊಂಟ್ರಿ? ಹಾ, ರಾತ್ರಿ ಬೇತ ನಮ್ ಹಂತಕ್ಕೆ ಮಕ್ಕೊಂಡ್ ಏನೂ ಒಂದ್ ಮಾತು ಹೇಳಿಲ್ಲ, ಒಮ್ಮೆ ರೆಡಿನೇ ಆಗ್ಬಿಟ್ರಲ್ಲ.
ಯಾಕೆ ಗಾಬರಿ ಆಗಿದೆ? ಏನಾಗ್ಯದ ನಿನಗ? ನಾ ಏನ್ ಓಡಿ ಹೊಂಟೀನಿ? ದುಡಿಯಕ್ ಹೊಂಟೀನಿ. ಅಲ್ಲಲ್ಲಿ ಒಂದೊತ್ತು ಊಟ ಮಾಡ್ತೀವಿ, ಒಂದೊತ್ತು ಉಪವಾಸ ಇರ್ತೀವಿ. ಆ ನಮೂನಿ ಐತಿ ನಮ್ಮ ಸಂಸಾರ ಅಂದಾಗ ನಾವು ದುಡಿದು ಬಂದಾಗ ನಾವು ಹೊಟ್ಟೆ ತುಂಬಕ್ಕಿಲ್ಲ. ನೋಡಿ, ನಿನ್ನ ಆಕಾರ ನೋಡಿದ್ರೆ ನನಗ್ ಬಾಳ ಕೆಟ್ಟ ಅನ್ಸಾಕತ್ತದ. ಏನಾರ ಆಗ್ಲಿ ಒಟ್ಟ ನಾನ್ ಮನ್ಯಾಗ ಕುಂದ್ರಂಗಿಲ್ಲ, ದುಡ್ಯಾಕ್ ಹೋಗ್ತೀನಪ್ಪ.
ಅಯ್ಯ, ನನ್ಗೇನಾಗೈತ್ರಿ? ಆರಾಮೇ ಇದೀನ. ಅದ್ ಏನಕ್ ಆಗಲಕ್ಕ, ನೀವ್ ಒಟ್ಟು ನನಗ್ ಬೇಕು, ನೀವ್ ನನ್ ಕಣ್ ಮುಂದೆ ಇರ್ಬೇಕು.
ಕಣ್ ಮುಂದೆ ಇರ್ಲಿ ಇರ್ಲಿ ಅಂತೀಯಲ್ಲ, ಕಣ್ ಮುಂದೆ ಎಷ್ಟು ದಿನ ಅಂತ ಇಟ್ಕೊಂಡ್ ಕೂಡ್ತೀನಿ ನನ್ನ? ಮುಗ್ಗುಲ್ಗಾಡಿ ಮಾಡಿ ಹೋಗ್ದಿದಿ. ನಾ ದುಡಿಬೇಕು, ಹೋಗ್ಬೇಕು ಬಿಡು.
ಯಾವ ಊರಿಗ್ ಹೊಂಟ್ರಿ ನೀವು?
ಬಹಳ ದೂರ ಹೊಂಟೀನಿ ನಾನು. ಶನಿ ಆದ್ರೂ ನೀನ್ ಬಿಡ್ತಿದ್, ನಾನು ಇಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಅದಕ್ಕಂತ ಹೇಳಿ.
ಅಂತ ಊರ್ ಯಾವ್ದ್ರಿ ಅಟ್ ದೂರಿಂದು?
ದೂರ ಐತಲ್ಲ ಜುಮನಾಳ, ಜುಮನಾಳಕ್ ಹೊಂಟೀನಿ. ಅಲ್ಲೇ ದಾದಾಪೀರ್ ಮಾಲಕ್ರು ಹೇಳ್ಯಾರ, ವರ್ವಿ ಕೆಲಸದವ್ರು ಯಾರು ಇಲ್ಲಪ್ಪ, ಅದಕ್ಕ ನೀ ಬಾ ಅಂತ ಹೇಳ್ಯಾರ, ಅದಕ್ ಹೊಂಟೀನಿ ನಾನು.
ನೀವ್ ನನ್ ಬಾಜು ಇರ್ಲಿಲ್ಲ ಅಂದ್ ನಂಗ್ ನಿದ್ದಿನೇ ಬರಂಗಿಲ್ರಿ. ನಾ ಯಾರ್ ಜೊತೆ ಮಕ್ಕೋಳಿ?
ಅದಕ್ಕಂತಾನ ವಾರಕ್ಕೊಂದು ಟಪಾಲ್ ಅಂತ ಹೇಳಿ ಇಲ್ಲ, ಆ ಟಪಾಲ್ ಕಳ್ಸಿರ್ತೀನಿ, ಅದ್ರ ಜೋಡಿನೇ ಮಕ್ಕೊಂಡ್ಬಿಡು.
ನೀವ್ ಹೋಗೋರ ಈಗ?
ಮತ್ತೆ ಬೇಡ, ವಾರಕ್ಕೊಂದು ಟಪಾಲ್ ಹಾಕಿರ್ತೀನಿ, ಪೋಸ್ಟ್ ಮ್ಯಾನ್ ಬರ್ತಾನ.
ಹಂಗಂದ್ರ ನಾ ಪೋಸ್ಟ್ ಮನ್?
ಆ ಅಂದ್ರೆ ಕೈಯಾಗ ಕೊಟ್ಟು ಹೋಗ್ತಾನ ಟಪಾಲು.
ಹ್ಮ್ ಹ್ಮ್
ಆ ಚಿಂತೆ ಮಾಡ್ಬೇಡ, ಮಕ ಒಂದ್ ನಮೂನಿ ಮಾಡ್ಬೇಡ ಹಂಗ.
ಹ್ಮ್.
ಚಂದಾಗಿರು. ಬಾಜು ಮನೆಯವನ್ ಹೆಂಡತಿ ಫೋನ್ ನೋಡಿ ನನಗ್ ಬಾಳ ಕೆಟ್ಟ ಅನ್ಸಾಕತ್ಯದ. ಅವನ ನಿನ್ನ ಅವ್ರು ಮಾತಾಡ್ತಾರ ಪಾಪ, ನನ್ನ ಹೆಂಡತಿಗೆ ಫೋನ್ ಇಲ್ಲ ಅಂತಂದ್ರ ನಿನಗರಿ ಈಗ ಚಿಂತೆ ಮಾಡ್ಬೇಡ, ನೀ ಹಂಗ ಮಗ್ಗ ಕೆಡಿಸ್ಬೇಡ. ಬಾಳ ದೂರ ಇದ್ರು ಏನಾಯ್ತು, ದುಡಿದು ಒಂದ್ ಫೋನ್ ತರ್ತೀನಿ, ಫೋನ್ಯಾಗ ಮಾತಾಡ್ತೀನಿ, ಆರಾಮಿರಾಕಂತಿ. ಆ
ಅಯ್ಯೋ ಹೋಗ್ಲಿ ಬಿಡ್ರಿ, ನನ್ಗ್ ಯಾಕ್ ಬೇಕು ಫೋನ?
ಅಯ್ಯಯ್ಯೋ, ನನ್ನ ಸಂಬಂಧರ ಬೇಕೌದಲ್ಲ. ಯಾಕೆ ಹೇಳು, ನಿನ್ನ ಮಗ್ಳು ಮಕ್ಕೊಂಡಿದ್ದು ರೂಢ ಐತಲ್ಲ, ಅದಕ್ಕಾರ ಮಾತಾಡ್ಬೇಕಾವ್ದಲ್ಲ. ಬರ್ಲಿ ಆನ? ನಗು ನಕ್ಕೊಂತ ಕಳಸ
ಹೋಗ್ಬಾರ್ರಿ ಹೋಗ್ಬಾರ್ರಿ. ಹ್ಮ್
ಕಾಚು ಕುಚು ಊಚು ಕುಚು. ಬರ್ಲಿ
ಹ್ಮ್.
ಈಗ ಹುಷಾರಿ ಆಚುನ್ನು. ಪೋಸ್ಟ್ ಮ್ಯಾನ್ ಬಂದು ಬಾಗ್ಲ ಬಡಿತಾನಲ್ಲ, ಅವಾಗ ಆಟ ತೆಗೆದು ಇಸ್ಕೊಂಡು ಮತ್ತೆ ಕೊಂಡಿ ಹಾಕೊಂಡಿರು. ಆ ನಾ ಬರ್ತೀನಿ, ಚಿಂತೆ ಮಾಡ್ಬೇಡ.
ಆಯ್ತ್ ಹೇಳ್ರಿ, ನನ್ ಕಡೆದು ಕಾಜಿ ಬಿಡ್ರಿ, ನೀವು ಹೋಗ್ಬಾರ್ರಿ.
ಆಯ್ತಾಯ್ತು, ಇಷ್ಟು ಧೈರ್ಯ ಗಟ್ಟಿ ಐತೆ ಅಂತ ನಾನು ನಿನ್ ಬಿಟ್ಟು ಹೊಂಟಿನ. ನನ್ನ ಹೆಂಡತಿ ಮೇಲೆ ನನಗೆ ವಿಶ್ವಾಸ ಇಲ್ಲನು?
ಗಂಡನ್ನ ದುಡಿಲಾಕ ಕಳಿಸಿ ಎಟ್ ಚೈನ್ಯಾಗ ಕುಂತಾಳ ನೋಡಿಕಿ. ಇಲ್ಲೇ ಮಗ್ಗಲ್ದಾಗ ಅದೇನೆ ಕ್ಯಾರೆ ನೋಡಲ್ಲ ಮಗ. ಅಲ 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 ಕಳ್ಳಿ. ಆಯ್ತಾ, ಬರ್ತೀಯ ಹಳ್ಳಿ ಒಮ್ಮೆಲ್ದೊಮ್ಮೆ.
ನಮ್ ಮನೆಯವ್ರು ಟಪಾಲ್ ಕಳಿಸ್ತೀನಂದ್ರು, ಈ ಪೋಸ್ಟ್ಮನ್ ಯಾಕ್ ಬರವಲ್ಲ? ಅಯ್ಯ, ಹೆಂಗ್ ನೋಡ್ತೈತ್ ನೋಡಿದ್. ಒಂಟಿ ಹೆಂಗ್ಸಂದ್ರ ಹಿಂಗ. ನಮ್ ಮನೆಯವ್ರು ಇರ್ಬೇಕಾಗಿತ್ತು, ಇವನ್ನ ಹುರಿದು ಮುಕ್ಕೆ ಬಿಡ್ತಿದ್ರು. ಛೇ!
ಪೋಸ್ಟ್ ಶ್ರೀಧರ್ ಕಾಳೆ ಅಂದ್ರೆ ನೀವು ಅನ್ರಿ?
ಹಾ ಹೌದ್ರಿ, ನಾವೇ ನಾವೇ ರೀ.
ಹೌದ್ರಾ? ತಾಡ್ರಿ ಒಂದ್. ನಿಮ್ಗ ಒಂದ್ ಟಪಾಲ್ ಬಂದದ್ರೆ?
ಹೌದ್ರಿ.
ಐತೋರಿ, ಇದು ನಿಮ್ದ ನೋಡ್ರಿ.
ನಮ್ದ್ರಿ?
ಹಾ.
ಹಾ ಹಾ, ಟಪಾಲ್ ಬಂದೈತನ್ರಿ? ಹಾ ಹಾ ಆಯ್ತಲ್ರಿ.
ಅಯ್ಯೋ, ಪೋಸ್ಟ್ಮನ್ ಬಂದ್ ಅನ್ಸುತ್ತ.
ಪೋಸ್ಟ್ಮನ್ ಸೌಂಡ್ ಕೇಳಿ ಹೆಂಗ ಒಳಗಿದ್ದ ಓಡ್ಕೋತ ಬಂದ್ ನೋಡಿ ಜಂಗೀರ್ ಬಲ್ಲಿ. ಗಂಡ ಟಪಾಲ್ ಹಾಕ್ತೀನಿ ಅಂದಿರ್ಬೇಕ, ಅದಕ್ಕ ಓಡಿ ಬಂದಾಳಕಿ.
ಇದ್ಯಾಕೆ ಹಿಂಗ ಒಂದ ಮಾತಾಡ್ತದಲ್ಲ? ಮೊಬೈಲ್ ನೋಡಿ ನೋಡಿ ತಲೆ ಕೆಡ್ಲಾತದ ನೋಡಿ ಅವಕ್ಕ. ನಮಗ್ ಬಿಟ್ಟಿದ್ದಲ್ಲಲ್ರಿಪ್ಪ, ಮನಿ ಮನಿ ತಿರುಗಾಡಿ ನಾವು ಕೊಡಬೇಕು.
ಪೋಸ್ಟ್ಮ್ಯಾನ್ ಅಣ್ಣಾರ, ನಮ್ ಮನೆಯವ್ರದ್ದು ಟಪಾಲ್ ಬಂದದ ನೋಡ್ರಿ.
ಏ ಯಾರು ನಿನ್ಗೆ ಯಾರು ಬರಿಬೇಕು? ಮನೆಯವ್ರದ್ದು ಅವ್ರದ್ದು ಅವ್ರನ್ನ ಕೇಳೋದು. ನಮ್ಮನೆ ಯಾಕೆ ಹಾದ್ಯಾಗ ತರಬಿ ಪೋಸ್ಟ್ ಮ್ಯಾನ್ ಅಣ್ಣಾರ ಅಣ್ಣಾರ ಅಂತೇಳಿ ಚಂದ್ಗೆ ಮಾತಾಡೋದು ಕಲೀನಿ. ಪೋಸ್ಟ್ ಮ್ಯಾನ್ ಸಾಹೇಬ್ರ ಅನ್ಬೇಕು. ಅಣ್ಣ ತಮ್ಮ ಪೋಸ್ಟ್ ಮ್ಯಾನ್ಗಳು ಯಾರಿಗೆ ಅಣ್ಣನೂ ಆಗಲ್ಲ ತಮ್ಮನೂ ಆಗಂಗಿಲ್ಲ. ಸಾಹೇಬ್ರ ಪೋಸ್ಟ್ ಮ್ಯಾನ್ ಸಾಹೇಬ್ರ ಅಂತ ಮರ್ಯಾದೆ ಕೊಟ್ಟು ಕರಿ. ಬಂದ್ರ ನಾ ಏನ್ ಇಟ್ಕೊಂಡ್ ಕುಂದಿರ್ತೀನಿ, ಏನ್ ತಂದು ಕೊಡ್ತೇನಿಲ್ಲ? ಏನ್ ಸಾಯೋರ್ಗತ್ಲೆ ಮುಂದೆ ಓಡಿ ಬರ್ತಿ ಗಾಡಿ ಮುಂದೆ ಹಂಗ.
ಯಾಕ್ರಿ ನಿಮ್ಗ ಅಣ್ಣ ಅನ್ಬಾರ್ದ್ರಿ?
ಏ ಬೈ, ತೆಲಿಗಿರಿ ಕೆಟ್ಟತೇನ್ ನಿಂದ? ನನಗ ಅಣ್ಣ ಅಲ್ಲಕ್ ನಾ ನಿಮ್ಮ ಅಪ್ಪ ಹುಟ್ಟಿಲ್ಲ, ನೀ ನಮ್ಮ ಅಪ್ಪ ಹುಟ್ಟಿಲ್ಲ. ಇದ ಅಂದಿ ಇನ್ನೊಂದ್ಸಲ ಅಣ್ಣಗಿನ್ನ ಅಂದಿ ಬಾಯಾಗ ಟಪಾಲ್ ಕೊಟ್ಟ ಹೊಡಿತೇನೆ ನಿನ್ನ. ಸರಿ ಬಂದಿಲ್ಲ, ಬಂದಾಳೆ ಇಲ್ಲಿ.
ಯವ್ವಾ, ಇದೇನ ಯವ್ವಾ, ನನ್ ಗಂಡನ್ ಟಪಾಲ್ ಕೇಳಿದ್ರ ಹಿಂಗ್ಯಾಕ್ ಬೈದ್ ಅಂತ ನೀವ? ಏ
ಸಾವಿರ ಸಾವಿರ ಸಾವಿರ. ಅಲ್ಲ, ಅಲ್ಲಿ ಹೆಣ್ಮಗಳು ನಿಮ್ಗೆ ನಿಂದಿರ್ಸಿ ಕೇಳಾಕತ್ತಿದಾಳಲ್ಲ, ಆಕಿಗೆ ಯಾವಾಗ ಲವ್ ಲೆಟರ್ ಬರತ್ತನ್ರಿ?
ಏ ಯಾರ್ ನೋಡಸ್ಬೇಕಂತ ಮಾಡಿಲೆ?
ಹಾ.
ಅಲ್ಲ, ಆಕಿ ಗಂಡ ಕಾಗದ ಹಾಕ್ಯಾನೇನಂತ ಕೇಳತ್ತಾಳ ಆಕಿ. ಅಲ್ಲಿ ಒಬ್ಬೊಬ್ರು ಹೆಣ್ಮಕ್ಳು ಇರ್ತಾರ ಮನ್ಯಾಗ, ಲೆವ್ ಲೆಟರ್ ಬಂದಾವೇನು, ಮನೆ ಆರ್ಡರ್ ಬಂದಾವೇನು, ಲೆಟರ್ ಬಂದಾವೇನು, ಕಾಗದ ಬಂದಾವೇನು, ಬರೇ ಮಂದಿ ಚಿಂತೆಗೆ ಇರ್ತಾರೆ. ಹೋಗ ಕೆಲಸ ನೋಡು ಹೋಗ. ನೀನ ವೈದ.
ಮರ ಯಾ ನಮೂನಿ.
ತಿವಂದ್ ಹೋದಂಗ ಮಾಡ್ತಿಯಲ್ಲ, ಟಗರ್ ತಿಳ್ಕೊಂಡು ಹೋಗ.
ಅಲ್ಲ, ದುಡಿಲಾಕದ್ ಹೋಗಿರ್ತಾರ ಅವ್ರು, ಟಪಾಲದ ಹಾಕ್ತಿರ್ತಾರ, ಮನೆ ಆರ್ಡರ್ ಕಳಿಸ್ತಿರ್ತಾರ.
ಓ ಹೋರಿ ಸಾಹೇಬ್, ನಮಸ್ಕಾರ ಹೋರಿ.
ಏನೋ ಪೋಸ್ಟ್ ಮ್ಯಾನ್ ಅಂದ್ರೆ ಏನ್ ಕಿಮ್ಮತ್ತಿಲ್ಲನ?
ಏ ಇಲ್ಲ ನಮಸ್ಕಾರ ಹೋರಿ ಸರ ಹೋರಿ.
ಹೇಳಿ ವಾದ್ ಒಳಗ್ ಹಾಕಿಸ್ಬಿಡ್ತೇನ ನಾ ಮತ್ತ.
ಮನಿ ಮುಂದ ಧೂಳೊಂದ್ ಬಾಳ ಆಕೈತಿ. ಮುಂಜಾನೆ ಹೊಡದ್ರುನು ಮತ್ತ್ ಇಟ್ಟು ಧೂಳ್ ಬರ್ತೈತಿ. ಎಲ್ಲಿದ್ ಬರ್ತೈತೆ ಏನ?
ಸುಮ್ನ ನೆಲಕ್ ನೀರ್ ಹೊಡೆದು ಹಾಳು ಮಾಡಾಕತ್ತಾಳ. ಅದ ಒಂದ್ ಚೆಂಬು ನೀರ್ ನನ್ನ ಮೈ ಮ್ಯಾಗ ಗೊಜ್ಜಿದ್ದಳಂದ್ರ ಎಂತ ಸುಖ.
ಯಾಕ ಕಡಿತದನ ಸಣ್ಣಗೆ? ಮೊನ್ನೆ ಹಿಡ್ಕೊಂಡ್ ನೋಡಾತೀನಿ, ಹೋಗ್ತು ನೋಡ್ತಿ ಬರ್ತು ನೋಡ್ತಿ. ಯಾಕ?
ಏ ಬೈ, ಏನ್ ಅನ್ನಾಕ್ತೀನಿ? ಹಸಿ ತಪ್ಪಲ್ ಮ್ಯಾಗ ಕಾಲ್ ಇಡ್ಲಾರ್ದವ ಮಗಾನ, ಯಾರಿಗ್ ಮಾತಾಡಕತ್ತೀನಿ?
ಯಾರಿಗಾರೆ ಮಾತಾಡ್ಲಕ್ಕ ನನಗೇನು ತಲಿ ಕೆಟ್ಟದನು? ನಿನ್ಗೆ ಮಾತಾಡತೀನಿ ನಾನು. ಯಾಕ ಬ್ಯಾರೆದವ್ರಿಗೆ ಯಾಕ ಮಾತಾಡ್ಲಿ? ನೀನೇ ಅಲ್ಲ ಕೆಟ್ಟ ದೃಷ್ಟಿಲ್ ನೋಡ, ಕೆಟ್ಟ ಗಣ್ಣಿಲ್ ನೋಡ್ಕೊತ ಹೋದ್ರ ಬಿಡ್ತಾರ ನಿನ್ನೆ?
ಹಾ, ಬಾರಿ ತ್ರಿಪುರ ಸುಂದ್ರಿ ನೀ, ನಿನಗ ನೋಡ್ಕೋತ ಹೋಗ್ತೀನಿ. ನಾನ್ ಹೆಂಡತಿ ನಿನಕಿಂತ ಬಾರಿ ಅದಾಳ ಅಲ್ಲಿ ಮನ್ಯಾಗ. ಈಕಿ ಯಾವಾಗ ಯಾವ ಮರ ದಿನ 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 ಜಗಳ ತೆಗ್ಯಾಕತ್ತಾಳ.
ಬಂದರೆ ಬಾನಿ, ನಿನ್ಗೈತಿ. ನನ್ ಗಂಡ ಇಲ್ಲತ್ತ ಹಿಂಗ್ ನಾಟಕ ಮಾಡ್ತಾರ ಇವ್ರು. ನನ್ಗೂ ಸಾಕಾಗೈತಿ. ಅವನು ಒಂದು ಟಪಾಲ್ ಬರೀತೀನಿ ಅಂದು ಟಪಾಲು ಬರ್ದಿಲ್ಲ. ನಾ ಏನ್ ಮಾಡ್ಬೇಕು?
ಬ್ರದರ್,
ಯಾರು?
ಸಿದ್ದು ಮೇಲಿನ ಮನೆಯವ್ರ ಮನಿ ಇಲ್ಲೇ ಬರ್ತದೇನ್ರಿ?
ಹಾ, ಗಿಡ್ಡ ಗಿಡ್ಡ ಅದಾನವ ಏನ್ರಿ?
ನಾ ಪೋಸ್ಟ್ ಮ್ಯಾನ್ ಅದೇನ್ರಿ. ಅವ್ರ ದೋಸ್ತ ಅಲ್ಲ ಅವ, ಗಿಡ್ಡ ಅದಾನೋ ಉದ್ದ ಅದಾನೋ ಅದನ್ನ ನೋಡಕ್ ಆತತೇನ್ರಿ? ಈ ಟಪಾಲ್ನಾಗ ಯಾರು ಬರೆಯಂಗಿಲ್ರಿ, ಉದ್ದ ಅದಾನೇನೋ ಗಿಡ್ಡ ಅದಾನೇನೋ ಅಂತ ಬರೆಯಂಗಿಲ್ಲ.
ಹಾ ರೀ.
ಸಿದ್ದು ಮೇಲಿನ ಮನಿ ಅಂತ ಬರ್ದಿರ್ತದ, ಅದ ಅಡ್ರೆಸ್ ಕೇಳ್ತೀವಿ ಅಷ್ಟೇ ನಾವು.
ಹೌದ್ರಿ.
ಅದ ಗೊತ್ತಿದ್ರೆ ಗೊತ್ತದ ಅಂತ ಹೇಳ್ರಿ, ಇಲ್ಲಾಂದ್ರೆ ಸುಮ್ಮನೆ ಉದ್ದ ಅದಾನೇನೋ ಗಿಡ್ಡ ಅದಾನೇನಂದ್ರ
ಏ, ನಾನು ಏರಿಯಾದವ ಅಲ್ರಿ, ಅಲ್ಲಿ ಬ್ಯಾರೆ ಏರಿಯಾದ ಅಂತ ಹೇಳ್ರಿ.
ಮತ್ತ ಅದನ್ನ ಮೊದ್ಲೇ ಹೇಳ್ಬೇಕಲ್ಲ. ನೀ ಏನ್ ಕಂಡಪಟ್ಟೆ ಹೈಟ್ ಇದ್ದವ್ರ ಗತೆ ಗಿಡ್ಡ ಅದಾನೇನೋ ಅಂತ ಕೇಳತ್ತಿಲ್ಲ.
ಬನ್ರಿ.
ಹೋಗ ಮತ್ತೆ ಇಲ್ಲೇನದ? ಓ ಬೈ, ಓ ಅದಿರ್ಲಿ ಮನ್ಯಾಗ.
ನನ್ಗೂ ಸಾಕಾಗೈತಿ. ಅಯ್ಯ, ಪೋಸ್ಟ್ ಮ್ಯಾನ್ ಬಂದ. ಪೋಸ್ಟ್ ಮ್ಯಾನ್ ಸಾಹೇಬ್ರ, ನನ್ ಗಂಡನ್ ಟಪಾಲ್ ಬಂದೈತೇನ್ರಿ?
ಸಿದ್ದು ಮೇಲಿನ ಮನಿ ಅಂತೇಳಿ ಬಂದೈತಿದ ಅವ್ರ ಮನಿ.
ಹಾ ಹಾ ಹಾ, ನನ್ ಗಂಡ್ರಿ, ನನ್ ಗಂಡ್ರಿ.
ಓ ಹೌದಾ ಬೈ, ತಡಿ ಬೈ.
ಹೇಳಿ ಇದಾಯ್ತು ನೋಡ್. ಬರ್ಲೇ ಬೈ ನಾ ಇನ್ನು.
ಅಯ್ಯ ನಿಂದ್ರಿ, ಒಂದ್ ಸ್ವಲ್ಪ ಓದ್ ಹೇಳ್ರಲ್ಲ. ಬಾಜು ಮನೆಯವ್ರ ಕಡೆ ಓದಿಸ್ಬೇಕಂದ್ರ ಆ ಸರಿ ಇಲ್ರಿ ಮನುಷ್ಯ.
ಬೈ, ಪ್ರತಿಯೊಂದು ಮನಿಗೆ ಓದ್ಕೋತ ನಿಂತ್ನಿ ಅಂದ್ರ ಮುಂದಿನವ್ರಿಗೆ ನಾ ಟಪಾಲ್ ಕೊಡ್ಬೇಕು ಯಾವಾಗ? ಲೇ ಯಾರು ಸಾಲಿ ಹುಡುಗರು ಬರ್ತಾವ ಅವ್ರ ಕಡೆ ಓದಿಸ್ಕೋ. ನಮಗೆ ಓದ್ ಹೇಳ ಓದ್ ಹೇಳ ಅಂದ್ರ ಎಷ್ಟತ್ ಓದ್ ಹೇಳ್ತಾರು? ಒಂದೊಂದ್ ಪೆನ್ಷನ್ ಬಂದಿರ್ತಾವ ಮುದುಕಿಯರ್ ಸಹಿತ ನಮ್ಮನ್ನು ಜಲ್ದಿ ಬಿಡಂಗಿಲ್ಲ. ಇದು ಏನ್ ಕೊಟ್ಟಾರ ಎದರದೈತಿ, ಎದರದ್ ಬಂದೈತಿ, ಎದಕ್ ಬಂದೈತಿ, ಎಲ್ಲಾ ಕೆದರಿ ಕೆದರಿ ಕೇಳ್ತಾರ. ಹೇಳ್ಕೋತ ನಿಂದ್ರದ್ರಾಗೆ ಟೈಮ್ ಹೋಗಿರ್ತದ. ಯವ್ವ ಮುಂಜಾನೆ ಹಿಡ್ದ ಏನತ್ತ ನಾವು ಹೊಟ್ಟಿ ಕೂಳ್ ತಿಂದಿಲ್ಲ ನಾವು. ಯಾರ ಕಡ್ರೆ ಓದಿಸ್ಕೋ.
ಅಯ್ಯ ಹಂಗ್ ಮಾಡ್ಬೇಡ್ರಿ ಸಾಹೇಬ್ರ, ಒಂದೀಟ್ ಓದ್ ಹೇಳ್ರಲ್ಲ. ಇದೇ ಒಂದೇ ಸತಿ ಓದ್ ಹೇಳ್ರಿ, ಮುಂದಿನ ಸಲ ನಾ ಏನ್ರೆ ಮಾಡ್ತೀನ್ರಿ.
ಏನ್ ಕಿರಿಕಿರಿ ಅವ್ವ ನಿಮ್ದು?
ಏನ್ ಬರ್ದಾರಿ ಏನ್ ಬರ್ದಾರಿ?
ಹೇಳ್ತೀನಿ ಜರ ತಡ್ರಿ ತಡಿ, ಹಿಡ್ಕೋ ಇದನ್ನ. ಹೇಳವ, ನನ್ನ ಪ್ರೀತಿಯ ಮಡದಿಗೆ ಇತ್ತ ಕಡೆಯಿಂದ ಸಿದ್ಧ ಶ್ರೀ ಮಾಡುವ ವಂದನೆಗಳು.
ಅವ್ವ ಎಷ್ಟ್ ಚಂದ ಬರ್ದಾನ್ರಿ ನನ್ ಗಂಡ. ನನ್ ಮ್ಯಾಲ್ ಬಾಳ್ ಜೀವ ರೀ ಅವ. ಇಲ್ಲಿ ಒಂದಿನಾನು ನನ್ ಬಿಟ್ ಮಕ್ಕೋತಿರ್ಲಿಲ್ರಿ ಅವ. ಅಲ್ಲಿ ಹೆಂಗ್ ಮಕ್ಕೊಳತಾನೋ ಏನೋ.
ಯವ್ವ ಇದ್ರಾಗ ಹೆಂಗ ಮಕ್ಕೋತೀನಿ ಹೆಂಗಿಲ್ಲ ಮಕ್ಕೊಳ್ಳೋದು ಬರ್ದಿಲ್ಲ ಇದ್ರಾಗ. ಇದ್ರಾಗ ಬ್ಯಾರೆ ಬರ್ದಿರ್ತಾರ, ಓದ್ ಹೇಳ್ತೀನಿ ಜರ ತಡಿ.
ಹಾ
ಇತ್ತ ಕಡೆ ನಾನು ಆರಾಮವಾಗಿದ್ದೇನೆ, ಅತ್ತ ಕಡೆ ನೀನು ಹೇಗಿದೆಯಾ ಎಂಬುದು ನನಗೆ ತಿಳಿಸ.
ಏ ಚಂದ ಅದೀನ್ರಿ, ಆರಾಮ್ ಅದೀನ್ರಿ ನಾ.
ಏನ್ ಟಪಾಲ್ಕ್ ಬಡದ್ ಹೇಳತ್ತಿ ಏನ್? ನನಗೆ ಯಾಕೆ ಹೇಳತ್ತೀನಿ? ಆರಾಮದಿ ಇಲ್ಲ ಕೇಳ್ಯಾನ ಅವ, ಆರಾಮ್ ಅದಾನತ್ತ ಅಲ್ಲಿ, ಆರಾಮ್ ಅದಾನತ್ತ, ನಿನಗೂ ಆರಾಮಿರು ಅಂದಾನ.
ಹಾ ಹಾ ಹಾ.
ನನ್ನ ಪ್ರೀತಿಯ ಮಡದಿಗೆ ಇತ್ತ ಕಡೆಯಿಂದ 300 ಮುತ್ತುಗಳನ್ನು ಕಳಿಸಿದ್ದೇನೆ.
ಯವ್ವಾ ಯವ್ವಾ ನಾವಲ್ಲ.
ಹಿಡಿ ಬೈ, ತಗೋ. 300 ಮುತ್ತು ಕಳಿಸ್ಯಾನತ್ ನೋಡು. ಭಾಳ ಜೀವ ಇವ ನೀವು ಗಂಡ ಹೆಂಡತಿ ಇಬ್ರು. ಹಿಂಗ ಇರವ ಸಾಯಿತನ ಬರ್ಲೇವನ ಏನ?
ಓಯ್ ನಿಂದ್ರ, ಏನ್ ಬರ್ದಾನ ಲಾಸ್ಟಿಗೆ?
ಯಾಕ? ಅದೇ ಪ್ರೀತಿಯಿಂದ 300 ಮುತ್ತು ಕಳ್ಸಿನತ್ ಬರ್ದಾನ.
ಮತ್ತೆ ಎಲ್ಲದಾವ್ ತಾ
ಆ ಅದೇನ್ ಕೊಡಾಕ್ ಬರ್ತೈತೆ? ತೆಲಗಿರಿ ಕೆಟ್ಟೈತೆ ನಿಂದ?
ಟಪಲ್ ಯಾರ್ ತಂದಾರ?
ಮತ್ ನನ್ ಡ್ಯೂಟಿ ಅದವ, ನಾನೇ ತಂದು ಕೊಡ್ಬೇಕಲ್ಲ.
ಟಪಲ್ದಾಗ ಏನ್ ಬರ್ದೈತಿ?
ಅದೇ 300 ಮುತ್ತು ಬರ್ದಾನ.
ಮತ್ತೆ ಎಲ್ಲದಾವ್ ತಾ?
ಏ ನಾ ಯಾಕ ಹಂಗ ನಾ ಕೊಡ್ಲಾಕ್ ಬರಲ್ಲವು?
ಆ
ನಿನ್ ಗಂಡ ಬರ್ತಾನಲ್ಲ ಅವಾಗೆ ಅವಾಗ ಕೊಡ್ತಾನ, ಅವಾಗ ಇಸ್ಕೊಳ್ಳು ಸರಿ.
ನೀ ಕೊಡ್ಲಾರ್ದೆ ಇನ್ನ ನಿಮ್ಮಪ್ಪನ್ ಕೊಡ್ತಾನ? ಸೀದಾ ಕೊಡ್ಬೇಕಿಲ್ಲಿ, ಕೊಟ್ಟ ಹೋಗ್ಬೇಕಿಲ್ಲಿ ಇದು.
ಏ ಬೈ, ಏ
ಇಲ್ಲಾಂದ್ರೆ ಇಲ್ಲಿ ಬಿಡುದಿಲ್ಲ ದಾರಿ.
ತೆಲಗಿಲಿ ಕೆಟ್ಟೈತೆ ನಿಂದ? ಏನ್ ಏನ್ ಮಾತಾಡತ್ತಿ
ಏನ್ ಮಾತಾಡ್ತಾರ ಇದ್ರಾಗ ಇದ್ದಿದ್ದೆ ಮಾತಾಡತ್ತಾರ.
ಯವ್ವ?
ಅಂದ್ರ ನಾ ಹಳ್ಳಿ ಹೆಂಗಸದಿನಿ, ನನ್ಗೇನು ತಿಳಿದಿಲ್ಲ ಅಂತ ಮೋಸ ಮಾಡತ್ತೀಯದು. 300 ಮೂತಿ ಎಲ್ಲದಾವು
ಈ ಯವ್ವ ಹೊಡಿತೇ ನೋಡ್ ನನಗ, ನಿನ್ನ ಕಾಲರ ಹಿಡ್ಕೊಲೆ. ನಾವು ಮುತ್ತಂದ್ರ ಈ ಮುತ್ತ ಅಲ್ಲ ಅವು, ಆ ಮುತ್ತ ಆ ಮುತ್ತ.
ಅವೇ ಕೊಡ್ರಿ ನನಗ. ನನಗ ಓದ್ಲಿಕ್ ಬರಂಗಿಲ್ಲ ಮೋಸ ಮಾಡತ್ತೀರ ನನಗ.
ಏ ಬೈ, ನಿನ್ ತೆಲಿಗಿಲಿ ಕೆಟ್ಟೈತನ? ಅವ ಆ ಪ್ರೀತಿಯಿಂದ 300 ಮುತ್ತತ್ ಬರ್ದಾನ. ಆ ಮುತ್ತು ಕೊಡು ಅಂದ್ರ ನಾ ಹೆಂಗ್ ಕೊಡ್ಲಿ? ಏನ್ ಉತ್ತರಗತೆ ಮಾತಾಡಬೇಡ ಹಂಗ.
ಅದು ಹೆಂಗ್ ಕೊಡ್ತಾರ ಹಂಗ್ ಕೊಡ್ರಿ.
ಏ ಬೈ, ಹಂಗ ಕೊಡ್ಲಾಕ್ ಬರುದಿಲ್ಲ ಅವು.
ಏ ಎಲ್ಲಾ ಬರ್ತೈತಿ, ಕೊಡಬೇಕ್ ನೀವೀಗ.
ನೋಡ, ನಾ ಕೊಟ್ನೆ ಅಂದ್ರ ಏನ್ರ ಹೆಚ್ಕಮ್ಮ ಅಂದ್ರ ಹಿಂದಾಡ್ ನಾ ಜವಾಬ್ದಾರಿ ಅಲ್ಲ ಅದಕ್ಕ.
ಅದ್ ಮುಂದೆ ಏನಾಕತ್ ನೋಡೋಣ.
ಸರದ್ ನಿಂದ್ರನೇ ಅಲ್ಲಿ, ಸರದ್ ನಿಂದ್ರ. ಉಡೆ ಒಡ್ಡು ಉಡೆ ಒಡ್ಡು ಕೊಡ್ತೀನಿ ಮುತ್ತ, ತಗೊಂಡ್ ಹೋಗಾಕತ್ತಿ ಅತ್ತ. ಹೇಳತ್ತೀನಿ ತಿಳಿಸಿ ತಿಳ್ಕೊ.
ಅಕಸ್ಮಾತ್ ಕೊಟ್ರ ನನ್ ನೌಕರಿ ಹೊಕ್ಕದ. ಅವು ನಿನ್ ಗಂಡ ಬಂದಾಗ ಕೊಡ್ತಾನ ಪ್ರೀತಿಯಿಂದ ಇಸ್ಕೋ. ಅವೆಲ್ಲ ಹಂಗ್ ಕೊಡಾಕ್ ಬರಲ್ಲ, ಹೋಗುವ ಹೋಗ್ನಿ.
ನೀ ಏನು ದೊಡ್ಡ ಭಾಷಣ ಬಿಗಿದ್ ಬೇಕಾಗಿಲ್ಲ ಇಲ್ಲಿ. ಸೀದಾ ಉಡೆ ಹೊಡ್ತೀನಿ, ಕಣ್ ಮುಚ್ತೀನಿ, ಕೊಡ.
ಹಾ, ಉಡೆ ಒಡ್ಡಿ ಕಣ್ಣು ಮುಚ್ಚಿ ಮುತ್ತು ಕೊಡ್ಬೇಕ ನಾ ನಿನಗ? ನೋಡಿ ಏನ್ರಿ ಹೆಚ್ಕೊಂಬಂದ್ರ ಜವಾಬ್ದಾರಿನ ಅಲ್ಲ.
ನಾ ಕಣ್ ಮುಚ್ಚಿನಿ.
ಹಾ, ಒಟ್ಟು ಮುತ್ತು ಕೊಡ್ಬೇಕು ನಿನಗ ನಾ ಈಗ.
ಹಾ
ಹಾಗೆ ಹೋಗ್ಲಿ, ಮತ್ ನಾ ಏನ್ ಮಾಡ್ಲೇವ? ಇಟ್ಟು ಜಬರ್ದಸ್ತಿಯಿಂದ ಕೇಳತ್ತೆ ಅಂದ್ರ ಕೊಡ್ಲೆ?
ಕೊಡು.
ಅಟ್ ಗಟ್ಟಿಗೆ ನಿತ್ಯ ಅನ್ನಂಗಾಯ್ತ.
ಹಾ ಹೌದು.
ನನಗೇನ್ ಮಾಡೋದೈತಿ, ಕೊಡ್ತೀನಿ ತಗೋರ್ವ.
ಏ ನಿನ್ನವನ ಏನ್ ಮಾಡಾಕತ್ತಿಲ್ಲ? ಇವ್ನವ್ನ ಈಕಿ ಕಣ್ಣು ಮುಚ್ಚಾಳಲ್ಲ. ಏನ್ ನಡ್ದದೋ ನಿಮ್ಮದು?
ಏ ನೀ ಯಾರ?
ನೀ ಯಾರ?
ಹ,
ಆಕಿ ಗಂಡು.
ರೀ
ಇದನ್ನ ಬರ್ದು ಕಳ್ಸಿನಲ್ಲ ನಾನ.
ಏ ಅದೇ ಬರದ ಕಳಿಸಿದ್ದೆ, ಕೊಡೋತ್ ಕೂತಾಳ ನೋಡಿ ನಿನ್ ಹೆಂಡತಿ.
ಇವ ನೋಡ್ರಿ, ಇವ ಮೋಸ ಮಾಡಾತ ನನಗ. ನೀವ್ ಕೊಟ್ಟಿದ್ ಮುತ್ತ ಕೊಡವಲ್ಲವ.
ಏನ್ ಇರ್ಬಿಕೊಂಡು ಬೀಳಿ ನಾ ಬರ್ದದ್ದ ತಪ್ಪಪ್ಪ. ನೀ ನಡಿ, ನಾ ಆಕಿಗೆಲ್ಲ ತಿಳಿಸಿ ಹೇಳ್ತೀನಿ ನಡಿಪ.
ಏ ಚಂದಿಗೆ ಟಪಾಲ್ ಬರೆದ್ ಕಲೀರ.
ನಡಿಪ, ನಡಿ ನಡಿ, ಗೊತ್ತಾಗಿಲ್ಲ ನಡಿ ನಡಿ ಒಳಗ ನಡಿ, ನಾ ಎಲ್ಲ ಹೇಳ್ತೀನಿ ನಡಿ ಒಳಗ.
ಮತ್ ಮುತ್ರಿ?
ಅಯ್ಯೋ ಅಯ್ಯೋ, ಅದ್ರಾಗ ನಾ ಬರ್ದು ಕಳ್ಸೀನಿ, ಒಳಗ ನಾ ಎಲ್ಲ ಮುತ್ತು ಕೊಡ್ತೀನಿ ನಡಿ ನಿನಗ.